ನಮಸ್ತೆ ಫ್ರೆಂಡ್, ಇದು ಹಾಗಲಕಾಯಿ. ನಾನು ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ಇದರ ಉಪಯೋಗ ಏನಂದರೆ, ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಇದನ್ನು ಹಾಗೆ ಬೇಯಿಸ್ದಲ್ಲೇ, ಬೆಳಿಗ್ಗೆ ಎದ್ದ ತಕ್ಷಣ ಬೇಯಿಸ್ದಲ್ಲೇ ತಿಂದರೆ ಶುಗರ್ ಬೇಗ ಕಂಟ್ರೋಲ್ ಆಗುತ್ತೆ ಫ್ರೆಂಡ್. ಬೇಯಿಸ್ಕೊಂಡು ತಿಂದರೂ, ಹಂಗೆ ತಿನ್ನೋಕ್ಕಾಗಲ್ಲ ಅಂತಂದು ಬೇಯಿಸ್ಕೊಂಡು ತಿಂದರೂ, ವಾರಕ್ಕೊಂದು 3 ಸಲ ತಿಂದರೂ ಶುಗರ್ ಕಂಟ್ರೋಲ್ ಆಗುತ್ತೆ. ತುಂಬ ಒಳ್ಳೆಯದು ಫ್ರೆಂಡ್ ಶುಗರ್ಗಿದು. ಹಾಗೇ ಶುಗರ್ಗೆ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ಅದು ಒಳ್ಳೆಯದು. ಹಾಗಲಕಾಯಿಯಿಂದ ಇನ್ನೂ ಒಳ್ಳೊಳ್ಳೆ ಬೆನಿಫಿಟ್ ಇದೆ. ಒಂದು ತಿಂಗಳಿಗೆ ಒಂದು 5-6 ಸಲ ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಮಸ್ತೆ ಫ್ರೆಂಡ್ಸ್, ಇದು ಹಾಗಲಕಾಯಿ ಗಿಡ. ಇದರಲ್ಲೊಂದು 10-15 ಹಾಗಲಕಾಯಿ ಸಿಕ್ಕಿದ್ದು. ಹಾಗಲಕಾಯಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಹಾಗಲಕಾಯಿ ಬೇಯಿಸ್ಕೊತಾ ಇದ್ದೀನಿ. ಹಾಗಲಕಾಯಿ ಪಲ್ಯಕ್ಕೆ ಬೇಕಾದ ಸಾಮಗ್ರಿಗಳು: ಟೊಮೊಟೊ ಹೆಚ್ಚಿರೋದು, ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು, ಕಾಯಿ ತುರಿ, ಸಾಂಬಾರು ಪೌಡರ್, ಕರಿಬೇವಿನೆಲೆ, ಜೀರಿಗೆ. ಮಾಡುವ ವಿಧಾನ ತೋರಿಸ್ತೀನಿ ಫ್ರೆಂಡ್. ಎಣ್ಣೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಈರುಳ್ಳಿ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು, ಟೊಮೊಟೊ, ಸ್ವಲ್ಪ ಬಾಡಿಸ್ಕೊಬೇಕು ಫ್ರೆಂಡ್. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಬೇಯಿಸ್ಕೊಬೇಕು. ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು, ಬೇಯಿಸಿದ ಹಾಗಲಕಾಯಿ, ಹುಣಸೆ ಹಣ್ಣಿನ ರಸ, ಸಾಂಬಾರು ಪೌಡರ್. ಇವಾಗ ಬೆಂದಿದೆ ಫ್ರೆಂಡ್. ಕಾಯಿ ತುರಿ, ತೆಂಗಿನಕಾಯಿ ತುರಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್, ಅಕ್ಕಿ ರೊಟ್ಟಿ, ತುಪ್ಪ, ಹಾಗಲಕಾಯಿ ಪಲ್ಯ ರೆಡಿ ಟು ಈಟ್.